ನಮಸ್ಕಾರ ವೀಕ್ಷಕರೇ, welcome to Vismaya Loka channel. ತಮಿಳುನಾಡಿನಿಂದ ಬಂದ ಪಾರ್ವತಿ ದೇವಿಗೆ ಕಬ್ಬಾಳಮ್ಮ ಅಂತ ಯಾಕೆ ಕರೀತಾರೆ? ಎಲ್ಲ ದೇವಸ್ಥಾನಗಳಲ್ಲೂ ತೆಂಗಿನಕಾಯಿನ ಈಡ್ಗಾಯಾಗಿ ಹಾಕಿದರೆ ಈ ದೇವಸ್ಥಾನದಲ್ಲಿ ಮಾತ್ರ ಬ್ಯಾಲದಣ್ಣನ್ನು ಯಾಕೆ ಹೊಡಿತಾರೆ? ಮುತ್ತತ್ತಿ ಆಂಜನೇಯ ದೇವಸ್ಥಾನದಲ್ಲಿ ಕುರಿ ಕೋಳಿ ಬೇಟೆ ಕೊಡೋದಾದರೂ ಯಾಕೆ? ಶಕ್ತಿ ದೇವತೆ ಕಬ್ಬಾಳಮ್ಮ ದೇವಸ್ಥಾನ, ಮುತ್ತತ್ತಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಇಲ್ಲಿಯವರೆಗೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ ಕಣಣ್ಣ.
ನಮಸ್ಕಾರ. ಒಂದು ಕಾಡು ಪಾಪ ಬಂದಿದೆ. ನಮ್ಮ ಆರ್ಗನೈಸರ್ ಪಾಪ ಬೇಜಾರಾಗ್ಬಿಟ್ಟವ್ರೆ, ಯಾಕಂದ್ರೆ ಬೆಳ ಬೆಳಗ್ಗೆ ನಮ್ಮ ಜಗನ್ ಒಳ್ಳೆ ಕೈ ಕೊಟ್ಟವ್ನೆ ಪುಷ್ಪರಾಜು. ನೋಡಿ, ಇವರು ದೊಡ್ಡ ಆರ್ಗನೈಸರು,
ಏನಂತಾರಪ್ಪ ಅದಕ್ಕೆ? ಹುಟ್ಟಾಕಕ್ಕೆ ಏನಂತಾರೆ? ಹಾ, ಹೇಳ್ರಪ್ಪ.
ಸೃಷ್ಟಿಕರ್ತ.
ಹೇಳ್ರು.
ಹಾ, ಈ ಟ್ರಿಪ್ನ ಸೃಷ್ಟಿಕರ್ತ ಇವರೇ.
ಏ
ಇವರೇ ಸ್ವಾಮಿ ಲೇಟಾಗಿ ಬಂದಿರೋರು. ನಮ್ಮನ್ನೆಲ್ಲ ಟ್ರಿಪ್ನ ಒನ್ ಅವರ್ ಎಟ್ಕೊಟ್ಟಿರೋದು ಇವ್ರೆ.
ಲೇಟಾಗಿ ಬರೋದು ಇವ್ರೆ.
ಹಾ.
ಲಾಸ್ಟ್ ಇಂದ ಫಸ್ಟ್ ಬಂದಿರೋದು ನಾವೇ. ಮುಂದಕ್ಕಿದೆ ಆ ಮಾರಿಯಮ್ಮ. ಮುಗ್ಸ್ಕೊಂಬಂದು
ನೋಡಿ, ನೈಟ್ ಶಿಫ್ಟ್ ಮುಗಿಸ್ಕೊಂಬಂದು ಪಾಪ ನಿದ್ದೆ ಮಾಡ್ತಾವ್ರೆ, ಎಬ್ಸಿದೀವಿ. ಇವ್ರು ನೋಡಿ, ಇವರು ಕನ್ನಡಿಗ, ಅಪ್ಪಟ ಕನ್ನಡಿಗ ಇವರು. ಡಾಂಗ್ಲಿ ಟೀಮ್ ಸೃಷ್ಟಿಕರ್ತ ಇವರು. ಬೆಂಗಳೂರಿನಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಶ್ರೀ ಕಬ್ಬಾಳಮ್ಮ ದೇವಸ್ಥಾನವು ರಾಮನಗರ ಜಿಲ್ಲೆಯ ಕನಕಪುರ ಪಟ್ಟಣದ ಕಬ್ಬಾಳು ಗ್ರಾಮದಲ್ಲಿದೆ. ಇಲ್ಲಿಗೆ ಬರುವ ಭಕ್ತರು ವಾಹನ ಪೂಜೆ, ಬಿಸ್ನೆಸ್ ಶುರು ಮಾಡಿರೋಂಥವ್ರು, ಆರೋಗ್ಯ ಸಮಸ್ಯೆ, ಮನೆ ಕಟ್ಟೋ ವಿಷಯ, ಇನ್ನೂ ಮುಂತಾದ ಸಮಸ್ಯೆಗಳಿಗೆ ಪರಿಹಾರವನ್ನು ಬೇಡಿಕೊಂಡು ಇಲ್ಲಿಗೆ ಬರ್ತಾರೆ. ಎಲ್ಲ ದೇವಸ್ಥಾನಗಳಲ್ಲೂ ತೆಂಗಿನಕಾಯಿನ ಈಡ್ಗಾಯ ಹೊಡೆದ್ರೆ ಈ ದೇವಸ್ಥಾನದಲ್ಲಿ ಬ್ಯಾಲದಣ್ಣನ್ನು ಈಡ್ಗಾಯಾಗಿ ಹೊಡಿತಾರೆ. ಯಾಕಪ್ಪ ಅಂತಂದರೆ ಆಗಿನ ಕಾಲದಲ್ಲಿ ಜನರು ಬೆಟ್ಟಕ್ಕೆ ದನಕರುಗಳನ್ನು ಮೇಯಿಸಲು ಹೋಗ್ತಿರ್ತಾರೆ. ಆಗ ಹುಲಿ ಬಂದು ದನಕರುಗಳನ್ನು ತಿಂತಾ ಇರುತ್ತೆ. ಆಗ ಜನರು ಕಬ್ಬಾಳಮ್ಮನ ಬಳಿ ಬಂದು ನಮ್ಮ ದನಕರುಗಳನ್ನು ಹುಲಿಯಿಂದ ಕಾಪಾಡಿದರೆ ನಿಮಗೆ ನೂರ ಒಂದು ಬ್ಯಾಲದಣ್ಣನ್ನು ಹೊಡಿತೀವಿ ಅಂತ ಬೇಡ್ಕೊಳ್ತಾರೆ. ತಾಯಿ ದನಕರುಗಳನ್ನು ಕಾಪಾಡ್ತಾಳೆ. ಅವತ್ತಿಂದ ಎಲ್ಲ ಜನರು ತಮ್ಮ ಹರಕೆಗಳನ್ನು ತೀರಿಸಲು ತಾಯಿಗೆ ಇಷ್ಟವಾದಂಥ ಬ್ಯಾಲದಣ್ಣನ ಹೊಡಿತಾರೆ.
ದೇವಸ್ಥಾನಕ್ಕೆ ನಮಸ್ಕಾರ ಮಾಡ್ಕೊಂಡ್ ಬರೋಣ. ದೇವ್ರ ಒಳ್ಳೇದ್ ಮಾಡ್ಲಿ ಕಬ್ಬಾಳಮ್ಮ.
ತಮಿಳುನಾಡಿನಿಂದ ಪಾರ್ವತಿ ದೇವಿ ಬಂದು ಕಬ್ಬಾಳಮ್ಮ ಆಗಿ ನೆಲೆಸಿದ ಕತೆ. ಕಬ್ಬಾಳು ಗ್ರಾಮ ದೇವತೆಗಳಾದ ಕೋಣದ ಮಾರಮ್ಮ, ಮಂತಿನ ಮಾರಮ್ಮ ದೇವಸ್ಥಾನ ಇರುತ್ತೆ. ಆಗ ತಮಿಳುನಾಡಿನಿಂದ ಪಾರ್ವತಿ ದೇವಿ ನೆಲೆಸಲು ಬರ್ತಾರೆ. ಆಗ ಕೋಣದ ಮಾರಮ್ಮ, ಮಂತಿನ ಮಾರಮ್ಮ ನಮಗೆ ಇಲ್ಲಿ ಕುರಿ ಕೋಳಿ ಬೇಟೆ ಕೊಡುತ್ತಾರೆ, ನೀವು ಬಂದು ಇಲ್ಲಿ ನೆಲೆಸಿದರೆ ನಮಗೆ ಕಷ್ಟ ಆಗುತ್ತೆ ಅಂದಾಗ ಕಬ್ಬಾಳಮ್ಮ ತಾಯಿ ನನ್ನಿಂದ ಈ ಕ್ಷೇತ್ರಕ್ಕೆ ಹೆಚ್ಚಿನ ಜನ ಬರುತ್ತಾರೆ, ಖಾರದ ಅಡಿಗೆ ನಿಮಗೆ, ಸಿಹಿ ಅಡಿಗೆ ನನಗೆ ಇರಲಿ ಎಂದು ಕಬ್ಬಾಳಮ್ಮ ತಾಯಿ ಅಲ್ಲಿ ಬಲವಂತವಾಗಿ ನೆಲೆಸ್ತಾರೆ. ಹಾಗಾಗಿ ನಾವು ಕುರಿ ಕೋಳಿನ ಬಲಿ ಕೊಡುವಂಥದ್ದು ಕಬ್ಬಾಳಮ್ಮ ದೇವರಿಗಲ್ಲ, ಅದರ ಹಿಂದೆ ಇರುವಂತಹ ಕೋಣದ ಮಾರಮ್ಮ ಮತ್ತು ಮಂತಿನ ಮಾರಮ್ಮ ದೇವರಿಗೆ. ಕಬ್ಬಾಳಮ್ಮ ತಾಯಿಯು ಸಾಕ್ಷಾತ್ ಪಾರ್ವತಿ ದೇವಿ ಸ್ವರೂಪವಾಗಿರೋದ್ರಿಂದ ನಾವು ದೇವಸ್ಥಾನದಲ್ಲಿ ಒಂದು ಕಡೆ ಗಣಪತಿಯನ್ನು, ಒಂದು ಕಡೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಕೂಡ ನಾವು ನೋಡಬಹುದು. ಕಬ್ಬಾಳಮ್ಮ ದೇವಸ್ಥಾನದಲ್ಲಿ ತಡೆ ಕೂಡ ಹೊಡಿತಾರೆ. ಏನಕ್ಕಪ್ಪ ಅಂತಂದರೆ ದೃಷ್ಟಿ ನಿವಾರಣೆಗೆ, ಹಾಗೇನೆ ಏನಾದರೂ ದೋಷಗಳಿದ್ರೆ ಅದನ್ನು ಕಳೆಯೋದಕ್ಕೋಸ್ಕರ ತಡೆ ಹೊಡೆದು ಕೊಡ್ತಾರೆ. ಈಗ ನಾನು ತೋರಿಸ್ತಾ ಇರೋದು ಕಬ್ಬಾಳು ಬೆಟ್ಟ. ಇದನ್ನ ಕಬ್ಬಾಳು ದುರ್ಗ ಅಂತ ಕೂಡ ಕರೀತಾರೆ. ಇದೊಂದು ಕಡಿದಾದ ಬೆಟ್ಟ. ಇದನ್ನ ನಾವು ಹತ್ತಬೇಕಂದ್ರೆ ಸುಮಾರು ಒಂದರಿಂದ ಒಂದೂವರೆ ಗಂಟೆ ಟೈಮ್ ಹಿಡಿಯುತ್ತೆ. ನಾವು ಮೇಲ್ಗಡೆ ಹೋದರೆ ಬೆಟ್ಟದ ಮೇಲೆ ಟಿಪ್ಪು ಸುಲ್ತಾನ್ ಕಾಲದ ಮದ್ದಿನ ಮನೆ, ರಾಗಿ ಕಣಜ, ಹಾಗೆ ಟಿಪ್ಪು ಡ್ರಾಪ್ ಕೂಡ ಇದೆ ಅಲ್ಲಿ. ಕನಕಪುರದಲ್ಲೂ ಕೂಡ ನಾವು ಒಂದು ಟಿಪ್ಪು ಡ್ರಾಪ್ನ ನೋಡ್ಬೋದು. ಹಾಗೇನೆ ಕಬ್ಬಾಳಮ್ಮನ ಒಂದು ಚಿಕ್ಕ ದೇವಸ್ಥಾನ, ಬೀರೇಶ್ವರ ದೇವಸ್ಥಾನವು ಕೂಡ ಇಲ್ಲಿದೆ. ಈ ದೇವಸ್ಥಾನದಲ್ಲಿ ಪಾರ್ವತಿ ದೇವಿ ಇರೋದ್ರಿಂದ ಯಾವುದೇ ರೀತಿ ಕುರಿ ಕೋಳಿನ ಬಲಿ ಕೊಡಂಗಿಲ್ಲ. ಇಲ್ಲಿ ಬಂದು ದೇವಸ್ಥಾನದ ಹಿಂಭಾಗದಲ್ಲಿ ತೀರ್ಥ ಹಾಕ್ಸ್ಕೊಂಡು ತಗೊಂಡು ಹೋಗ್ತಾರಷ್ಟೇ.
ನಾವು ಕಬ್ಬಾಳಮ್ಮ ತಾಯಿಯ ದರ್ಶನ ಮುಗಿಸ್ಕೊಂಡು ಇಲ್ಲಿಂದ ಹತ್ತಿರ ಇರುವಂತಹ ಮುತ್ತತ್ತಿಗೆ ಹೊರಟಿದ್ದೀವಿ.
ಅಲ್ಲಣ್ಣ, ಅಲ್ಲಿ ಗೋ- ಮೇಕೆ ಒಂದ್ ಹಾಕಿದ್ರ, ಕುರಿ ಮಂದೆ ಹಾಕಿದ್ರ, ಎರಡ್ ಕೆಜಿ ಮಟನ್ಗೆ ಕುರಿ ಮಂದೆ ಹೊಡಿಬೇಕಲ್ಲಿ.
ಯಾವುದೇ ನಮ್ಮ ಫ್ರೆಂಡ್ಸ್ ಜೊತೆ ಟ್ರಿಪ್ ಸೇರಿದ್ರೆ ಒಬ್ಬ ಒಬ್ಬ ದಾನಿ ಇದ್ದಾನೆ, ಎಲ್ಲೇ ಹೋದ್ರೂ ಅವರು ಯಾವುದೇ ಟ್ರಿಪ್ಗೆ ಹೋಗ್ಲಿ ಎಲ್ಲರಿಗೂ ಚಿತ್ರಾನ್ನ ಮಾಡಿಸಿ ಎಲ್ಲರಿಗೂ ದಾನ ಮಾಡ್ತಾರೆ.
ಏನ್ ತಂದಿದ್ದಾರೆ ಸರ್?
ಅವ್ರಿಗೆ ಆ ದಾನಿ ಅವರು ಎಲ್ಲಿದ್ರು ಬರ್ಬೇಕು ಬರ್ಬೇಕು ಬಾಪ ಇಲ್ಲಿ.
ಕರೀರಿ ಕರೀರಿ.
ಅವ್ರದ್ದು ಒಂದು ಮನೆ ಕಷ್ಟ ಆದ್ರೂ ಪರವಾಗಿಲ್ಲ, ನಮ್ಮ ಕಾರ್ಮಿಕರಿಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ಚಿತ್ರಾನ್ನ ಮಾಡ್ಸ್ಕೊಂಡ್ ಬರ್ತಾರೆ.
ನಮ್ ಕಡೆಯಿಂದ ಬಹುಮಾನ.
ಬರೀ ಇಂಥದೆಯಾ?
ಅಪ್ಪ, ಇದು ತರ್ಟಿ, ಇದು ಸಿಕ್ಸ್ಟಿ, ಹಿಂಗ್ ತಿರುಗಿಸಿ ಸಿಕ್ಸ್ಟಿ, ಹಿಂಗ್ ತಿರುಗಿಸಿ ತರ್ಟಿ, ಎರಡು ಹಾಕಿದ್ರೆ ನೈಂಟಿ.
ಆಮೇಲೆ ಪಲ್ಟಿ.
ಟೀಮ್ ಅಮ್ಮ ಟೀಮು, ಟೀಮ್ ಅಮ್ಮ ಟೀಮು, ಚಿತ್ರಾನ್ನ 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 ಚಿತ್ರಾನ್ನ, super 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 super.
Congratulation brother.
Trip ಅಮ್ಮ ಟ್ರಿಪ್,
Muttathi trip,
trip ಅಮ್ಮ ಟ್ರಿಪ್,
Muttathi trip,
driver ಅಮ್ಮ ಡ್ರೈವರ್, driver ಅಮ್ಮ ಡ್ರೈವರ್, ಬಂತು ಬಂತು ಬಂತಮ್ಮ ಬಂತು ಇವರೇ ನಮ್ಮ ಆಂಜನೇಯ.
Muttathi driver, Muttathi driver, ಮುತ್ತತ್ತಿ ಬಂತು, ಮುತ್ತತ್ತಿ ಬಂತು, ಮುತ್ತತ್ತಿ.
ಮುತ್ತತ್ತಿಗೆ ಬರೋ ಭಕ್ತಾದಿಗಳು ತಪ್ಪು ಭಾವನೆಯಲ್ಲಿ ತಿಳ್ಕೊತಾರೆ, ಏನಪ್ಪ ಇಲ್ಲಿ ಆಂಜನೇಯ ಸ್ವಾಮಿಗೆ ಮರಿ ಹೊಡಿತಾರೆ ಅಂತ. ಆದರೆ ಇಲ್ಲಿ ಮರಿ ಹೊಡೆಯೋದು ಆಂಜನೇಯ ಸ್ವಾಮಿಗಲ್ಲ, ಆಂಜನೇಯ ಸ್ವಾಮಿಯ ಬಂಟರಾದ ಕರಿಯಣ್ಣ ಮತ್ತು ಕೆಂಚಣ್ಣ ಅವರಿಗೆ. ಭಕ್ತರು ಹರಕೆ ಕಟ್ಕೊಳ್ತಾರೆ, ನಮ್ಮ ಕಷ್ಟ ಪರಿಹಾರ ಮಾಡಿದರೆ ನಾಲ್ಕು ಜನಕ್ಕೆ ಮರಿ ಹೊಡೆದು ಅನ್ನ ಹಾಕ್ತೀವಿ ಅಂತ. ಆಗ ಆಂಜನೇಯ ಸ್ವಾಮಿ ಬಂಟರಿಗೆ ಆಜ್ಞೆಯನ್ನು ಮಾಡ್ತಾರೆ, ಅವರ ಕಷ್ಟ ಏನಿದೆ ಪರಿಹಾರ ಮಾಡಿ ಬನ್ನಿ ಅಂತ. ಆಗ ಇಬ್ಬರು ಬಂಟರು ಕೂಡ ಹೋಗಿ ಭಕ್ತರ ಮನೆಯಲ್ಲಿನ ಕಷ್ಟ ಹಾಗೂ ಏನಾದರೂ ದೋಷಗಳಿದ್ದರೆ ಪರಿಹಾರ ಮಾಡಿ ಬರ್ತಾರೆ. ನೀವು ಮುತ್ತತ್ತಿಗೆ ಬಂದರೆ ಇಲ್ಲಿನ ಕಾವೇರಿ ನದಿಯಲ್ಲಿ ಸ್ನಾನ ಮಾಡ್ಬೋದು, ಆಟ ಆಡ್ಬೋದು. ಇಲ್ಲೆಲ್ಲ ನೀವು ಅಡುಗೆ ಮಾಡ್ಕೋತೀನಿ ಅಂದರೆ ಅದಕ್ಕೆ ಬೇಕಾದಂಥ ಎಲ್ಲ ಸಾಮಗ್ರಿಗಳು ಇಲ್ಲಿ ನಿಮಗೆ ಸಿಗ್ತವೆ.
ಒಂದು ಕಟ್ಟು ಇಪ್ಪತ್ತೈದು ರೂಪಾಯಿ ಕಣಣ್ಣ.
ಇಪ್ಪತ್ತೈದು ರೂಪಾಯಿ. ಓಕೆ ಓಕೆ ಓಕೆ
ಸಾಕ್ ನೋಡಪ್ಪ.
ನೂರು ರೂಪಾಯಿ, ಸಾವಿರದ ನೂರೈವತ್ತು ರೂಪಾಯಿ, ಇನ್ನೂರೈವತ್ತು ರೂಪಾಯಿ ಪಾದದ ಬಾಡಿಗೆ.
ಹಾಂ,
ಐನೂರು ರೂಪಾಯಿ ಆಯ್ತು. ಒಂದು ಎರಡು ಸಾವಿರ ಮೂರು ಸಾವಿರ ಕೊಟ್ಟಿದ್ರೆ ಮಿಕ್ಕಿದ್ದು ವಾಪಸ್ ಕೊಡ್ತೀನಿ ನಿಮಗೆ.
ಇಲ್ಲ ಒಂದು ಫೋನ್ ಕೊಟ್ಟೋಗೋದಾ? ಫೋನ್ ಕೊಟ್ಟೋಗೋದಾ?
ಹಾಂ, ಕೊಡಿ ಕೊಡಿ ಕೊಡಿ.
ಫೋನ್ ಅಂತ ಕೊಟ್ರೆ ಯಾವ್ದಾದ್ರು ಎಕ್ಸ್ಟ್ರಾ ಮೊಬೈಲ್ ಇದ್ದರೆ ಸ್ವಿಚ್ ಆಫ್ ಮಾಡ್ಬೇಕು. ಹಾಂ, ಬಾ ಬಾ ಬಾ, ಒಬ್ಬೊಬ್ರೆ ಬರ್ರಿ. ಅಣ್ಣ, ಮನೇಲಿ ಹತ್ತು ರೂಪಾಯಿ ಕೆಲಸ ಮಾಡಲ್ಲ ನೋಡ್ರಣ್ಣ, ಏನು ಕಷ್ಟ ಪಡ್ತಾವ್ರೆ ತಿನ್ನಕ್ಕೆ ಕುಡಿಯೋಕ್ಕೆ.
ಬಂತಮ್ಮ ಬಂತು,
ಮುತ್ತತ್ತಿ ಬಂತು,
ಬಂತಮ್ಮ ಬಂತು,
ಮುತ್ತತ್ತಿ ಬಂತು, ಒಲೆನ ಹಚ್ಚು, ಮಟನ್ನು ಬೇಯಿಸು.
ಬೇಸಪ್ಪ ಬೇಸು.
ಅಣ್ಣ, ಏನ್ ಕತೆ ಬಂತಣ್ಣ, ಬಂಡವಾಳ ಮಾಡ್ತಾ ಇದೀವಿ ಇಲ್ಲಿ ಬಂದು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹನ್ನೆರಡು ಆಗಿಲ್ಲ, ಇನ್ನೂ ಬಾಡ್ ಬಂದಿಲ್ಲ.
ಬಾಡಲ್ಲ, ಇಲ್ಲಿ ಒಲೆನೇ ಬೆಂದಿಲ್ಲ.
ಪೃಥ್ವಿ ಅವ್ರು ಈರುಳ್ಳಿ ಹಾಕೊಂಡು ಬಾಡಿಸ್ತವ್ರೆ.
ಒಂದ್ ಈರುಳ್ಳಿ ನಾಲ್ಕೇ ಪೀಸ್ ಹೇಳಿದ್ ನಿನಗೆ, ಎಂಟು ಯಾಕೆ ಮಾಡ್ತಾ ಇದೀಯಾ? ಕೆಲ್ಸಿಲ್ವಾ ನಿನಗೆ? ಅಲ್ಲಿ ರುಬ್ಬವ್ರಿಗೆ ಅವ್ರು ಅವ್ರು ದುಡ್ಡು ಕೊಡ್ತೀವಿ ಬಿಡು, ಸಾಕು.
ಗಿರೀಶ್ ಅವರಿಂದ ಬೆಳ್ಳುಳ್ಳಿ ಕಬಾಬು,
ಹ್ಮ್ ಗಿರೀಶ್ ಕಡೆಯಿಂದ ಬೆಳ್ಳುಳ್ಳಿ ಕಬಾಬು, ಲೋಕೇಶ್ ಕಡೆಯಿಂದ ಈರುಳ್ಳಿ ಬಜ್ಜಿ, ಆ ಕಡೆ ತೆಂಗಿನಕಾಯಿ ಚಟ್ನಿ ರಾಜ್ ಅವ್ರ ಹತ್ರ.
ಆನಿಯನ್ ಬಜ್ಜಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಕೊತ್ತಿಂಬೀರಿ ಮೂರು ರೂಪಾಯಿ, ಆರು ರೂಪಾಯಿ.
ಹಾ, ಬಾಪ ಕೊ- ಕೊತ್ತಿಂಬೀರಿ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಈ ತಂಪಾದ ವಾತಾವರಣದಲ್ಲಿ ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ಅದೇನೋ ಬೆಳಗ್ಗೆ ಬೆಳಗ್ಗೆ ಫುಲ್ ಟೆನ್ಷನ್ ಅಲ್ಲಿದ್ರು.
ಬೆಳ್ಳುಳ್ಳಿ ಚಿಕನ್ ಫ್ರೈ.
ಈಗ ಮುಖಗಳು ನೋಡಿದ್ರೆ ಎಲ್ಲ ಉಲ್ಲಾಸ, ಸಂತೋಷ. ಇನ್ನೇನು ಭಕ್ತಾದಿಗಳಿಗೆಲ್ಲ ಪ್ರಸಾದ ಕೊಟ್ಟು ತೀರ್ಥ ಕೊಟ್ರೆ.
ಕ್ಯಾಮ್ರಾನ ಹಾಕ್ಬಿಡು ಅದ್ರಾಗೆ.
ಅಣ್ಣ, ಇದ್ರಲ್ಲಿ ಇದ್ರಲ್ಲಿ ಹಚ್ಬೇಕು ಒಲೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸ್ವಚ್ಛ ಭಾರತ ಮಾಡ್ತಾವ್ರೆ.
ಇವರೇ ನಮ್ಮ ಒಲೆ ಹಚ್ಚಿರೋ ನಾಯಕರು.
ಹೊಟ್ಟಿ ಕುಡಿಯಕ್ಕೂ ಅಲ್ಲ ಅನ್ಸಕ್ಕೂ.
ರೆಡಿ.
ಪ್ಲೇಟ್ ಹತ್ರಕ್ಕೆ ತಾಬ ನೀನು. ಬಂದ್ಬಿಡ್ತೀರಿ ಇಲ್ಲಿ, ಹಿಡ್ಕ ಹಿಡ್ಕಲ್ಲಿ. ಅಲ್ಲಾಡ್ಸಪ್ಪ, ಇನ್ನು ಎರಡು ಪ್ಲೇಟ್ ತಾಬ ಅಂದೆ, ಒಂದ್ ತಂದಿದ್ಯಾ?
ಅಲ್ಲ ಅಲ್ಲ, ಇದು ಆಮೇಲೆ ಅಣ್ಣ. ಬಿಸಿ ಬಿಸಿ ನಮ್ಮ ಪ್ರಸರಣ ಮಾಡಿರೋದು, ಗಿರೀಶ್ ಅಣ್ಣ ಮಾಡಿರೋದು. ಟೇಸ್ಟ್ ಮಾಡಿ ಹೇಳ್ತೀನಿ. ವಾ ವ್ಯಾಮಿ.
ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
Thank you Prasanna, thank you. ಈ ಜಲಿಗೆ ಹೋದ್ಮೇಲೆ ಎಲ್ಲ.
ಟೇಸ್ಟ್ ಮಾಡಿ ರಾಜ್, ಹೆಂಗಿದೆ ನೋಡಿ. ಹ್ಮ್ ನೈಸ್.
Prasanna, very nice, thank you.
First chicken.
ಮಸಾಲೆ ಬಂದಿದೆ. ಹರೀಶ್ ಅವರು ಮಸಾಲೆ ರುಬ್ಕೊಂಬಂದವ್ರೆ. ಇವನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ರುಬ್ಕೊಂಬಂದವನೆ.
ಕಟ್ ಮಾಡ್ಲೇ ಬೇಡ.
ಮಾಡಪ್ಪ, ಕಟ್ ಮಾಡು.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.